ಸರ್ ನಮಸ್ಕಾರ, ಅದು ನೀರು ಲಿಫ್ಟ್ ಮಾಡುವ ಮೋಟ್ರ್ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲಿಗಿದೆ ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು?
ಈಗ ಸರ್ ಒಂದು ವರ್ಷ ಆಯ್ತು ಸರ್, ಏನು ಯೂಸ್ ಆಗಿಲ್ಲ ಸರ್.
ಸರ್, ಯಾವ ರೀತಿ ಫಿಟ್ ಮಾಡೋದು?
ಅದು ಟ್ಯಾಕ್ಟ್ರಿಗೆ ತಗೊಂಡು ಅಟ್ಯಾಚ್ ಮಾಡಿದರೆ ನೀರು ಹೋಗುತ್ತೆ ಸರ್.
ಟ್ಯಾಕ್ಟ್ರಿ ರನ್ ಆದರೆ ಅದರಲ್ಲಿ ನೀರು ಬರುತ್ತಾ?
ಹಾಂ ಸರ್.
ಕಂಡೀಷನ್ ಹೆಂಗಿದೆ ಎಲ್ಲ?
ಫುಲ್ ಕಂಡೀಷನ್ ಇದೆ.
ಅದಕ್ಕೇನು ಎಲೆಕ್ಟ್ರಿಷಿಯನ್ ಅವಶ್ಯಕತೆ ಇಲ್ಲ, ಬರೀ ಟ್ಯಾಕ್ಟ್ರಿ ಆದ್ರೆ ಸಾಕಾ?
ಹಾಂ, ಟ್ಯಾಕ್ಟ್ರ್ ಆದರೆ ಸಾಕು.
ಎಲ್ಲರಿದ್ರೆ ಗಾಡಿ ಜೊತೆಗೆ ಅದು ಓಡುತ್ತೆ.
ಹಾಂ ಸರ್.
ಅದಕ್ಕೇನಾರು ಮತ್ತೆ ಎಕ್ಸ್ಟ್ರಾ ಏನಾರು ಮಾಡಿಸ್ಬೇಕಾ, ಗಾಡಿ ಅಷ್ಟೇ ಇದ್ರೆ ಸಾಕಾ?
ಏನಿಲ್ಲ ಸರ್, ಟ್ಯಾಕ್ಟ್ರ್ ಒಯ್ಬೇಕು, ಹಚ್ಬೇಕು, ಅಷ್ಟೇ ಹೊಡಿಬೇಕು ಸರ್.
ಅದನ್ನೇನು ಗಾಡೀಲಿ ಎತ್ಕೊಂಡು ಹೋಗ್ಬೇಕಾ ಏನು ಅದಕ್ಕೆಲ್ಲ ವೀಲ್ ಇದೆಯಾ?
ಇಲ್ಲ ಸರ್, ಟ್ಯಾಕ್ಟ್ರಿಗೆ ಹಚ್ಕೊಂಡು ಹೋಗ್ಬೇಕು ಸರ್.
ಕುಂಟೆನ ಹೆಂಗೆ ಹಾಕೊಂತಾರೆ ಹಂಗೆ ಹಾಕಬೇಕಾ ಟ್ಯಾಕ್ಟ್ರಿಗೆ?
ಹಾಂ, ಆದ್ರೆ ಹಿಂಗೆ ಹಾಕ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಏನೇನಕ್ಕೆ ಯೂಸ್ ಆಗುತ್ತೆಲ್ಲ ಅದು?
ಅದೇ ಸರ್, ನೀರು ಹೊಡಿಯೋಕ್ಕೆ ಸರ್.
ತೋಟಗಳಿಗೆ ನೀರು ಬಿಡಕ್ಕೆ ಬರುತ್ತಾ?
ಹಾಂ ಸರ್.
ಹಾಂ ಸರ್, ಎಲ್ಲಿ Location ಇರೋದು?
ಇದು ಮಸರಕಲ್ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಜಿಲ್ಲಾ ರಾಯಚೂರು ಸರ್, ದೇವದುರ್ಗ ತಾಲೂಕು.
ಒಟ್ಟು ಜಮೀನು ಇದಕ್ಕೆ ಪರ್ಪಸ್ಗೆ ನಡೀತದೆ, ಬೇರೆ ಯಾವುದಕ್ಕೂ ಯೂಸ್ ಆಗಲ್ಲ.
ಹಾಂ, ಬೇರೆ ಯಾವ್ದಕ್ಕೆ ಇದು ಆಗಿಲ್ಲ ಸರ್ ನೀರು.
ಬಟ್ ಒಂದು ಕಡೆಯಿಂದ ನೀರು ಒಂದು ಕಡೆ ಲಿಫ್ಟ್ ಮಾಡೋಕ್ಕೆ ಬರುತ್ತೆ.
ಹಾಂ, ಲಿಫ್ಟ್ ಮಾಡಕ್ಕೆ ಬರುತ್ತೆ.
ಹಾಂ ಹಾಂ, ಬಟ್ ಟ್ಯಾಂಕರ್ ನೀರು ತುಂಬ್ಸೋಕ್ಕೆ ಆ ಥರ ಎಲ್ಲ ಇದ್ರೆ ಬರುತ್ತೆ.
ಹಾಂ, ಟ್ಯಾಂಕರ್ ನೀರಿಗೆ ಏನು ಬರೋಂಗಿಲ್ಲ ಸರ್, ನಮ್ಮ ಹೊಲ್ದಕ್ಕೆ ಎಷ್ಟು ಹೊಲ ಇರುತ್ತೆ ಅಷ್ಟು.
ಅಲ್ಲಲ್ಲ, ಈಗ ಬಾವಿಲಿ ನೀರಿದ್ರೆ ಬಾವಿ ನೀರು ಟ್ಯಾಂಕರಿಗೆ ಫಿಲ್ ಮಾಡ್ಬೇಕಂದ್ರೆ ಅದರಿಂದ ಅದಕ್ಕೆ ಬಾವಿಗೆ ಒಂದು ಪೈಪ್ ಇಟ್ಕೊಂಡು ಟ್ಯಾಂಕರ್ಗೆ ಒಂದು ಪೈಪ್ ಇಟ್ಕೊಂಡು ಟ್ಯಾಂಕರ್ ಫಿಲ್ ಆಗುತ್ತೆ.
ಹಾಂ, ಮಾಡ್ಬೋದು ಸರ್. ಹಾಂ, ಮಾಡ್ಬೋದು ಸರ್.
ಆ ಥರ ಯೂಸಿಗೆ ನಡೆಯುತ್ತೆ ಮತ್ತು ಜಮೀನು ನೀರು ಬಿಟ್ಕೊಳಕ್ಕೆ ನಡೆಯುತ್ತೆ, ಬೇರೆ ಯಾವ್ದಕ್ಕೂ ಯೂಸ್ ಆಗಲ್ಲ.
ಹಾಂ ಹಾಂ ಸರ್, ಅಷ್ಟೇ.
ಸರ್, ಏನು ಹೇಳ್ತೀರ ಅದಕ್ಕೆ ರೇಟು?
50,000 ಇದೆ ಸರ್.
ಸರ್, ಏನೋ ಫೈನ್ ಅಂದ್ರೆ ಇಲ್ಲಿ ಆಗ್ಬೋದು?
ಫೈನಲ್ ಅಂದ್ರೆ 45,000 ಆಗ್ಬೋದು.
ಒಂದು ವರ್ಷ ಆಗಿದೆ ತೊಗೊಂಡು?
ಹಾಂ ಸರ್.
ಹೊಸ ತೊಗೊಂಡಿದ್ದೆ ನೀವು?
ಹಾಂ, ಹೊಸದು ತಗೊಂಡಿವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಬಂದ ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ಕಡಿಮೆ ಮಾಡಿಕೊಡ್ರಿ.
ಹಾಂ. ಹಾಂ sir.
Okay, thank you sir.
Okay.
ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬ್ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡಿಕೊಡ್ರಿ. ಅದು ನಾವು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಮೆಸೇಜ್ ಬಂದುಬಿಡುತ್ತೆ, ನೋಟಿಫಿಕೇಷನು.
ಹಾಂ. ಹಾಂ sir. ಹಾಂ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.